ನಮಸ್ಕಾರ ವೀಕ್ಷಕರೇ, ಸಸ್ಯಪಾಠಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಿಮ್ಮ ಮುಂದೆ ಒಂದು ಗಿಡವನ್ನು ತೋರಿಸ್ತಾ ಇದ್ದೀವಿ. ಗುರುತಿಸಬಲ್ರಾ ಯಾವುದು ಅಂತ ಹೇಳಿ? ಈ ಗಿಡವನ್ನು ಇತ್ತೀಚೆಗೆ ನರ್ಸರಿಗಳಲ್ಲಿ ಪೌರಾಣಿಕ ಕಥೆಗಳಲ್ಲಿ ಇದು ಒಂದು ಮುಖ್ಯವಾದ ಗಿಡ ಅಂತ ಹೇಳ್ತಾ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಗೊತ್ತಾಗ್ಲಿಲ್ವಾ ಯಾವ ಗಿಡ ಅಂತ? ಹೂ ನೋಡಿ, ಎಲೆ ನೋಡಿ, ರೆಂಬೆ ಕಾಂಡ ನೋಡಿ, ಗೊತ್ತಾಗ್ತಾ ಇಲ್ವಾ? ಇರಲಿ, ನಾನೇ ಹೇಳ್ತೀನಿ ವೀಕ್ಷಕರೇ. ನರ್ಸರಿಗಳಲ್ಲಿ ಇದನ್ನು ಶ್ರೀಲಂಕನ್ ಸಂಜೀವಿನಿ ಅಂತ ರಾಮಾಯಣದ ಒಂದು ಪೌರಾಣಿಕ ಹಿನ್ನೆಲೆ ಇದೆ ಅಂತೇಳಿ ಮಾರ್ತಾ ಇದ್ದಾರೆ. ರಾಮಾಯಣದ ಸಂಜೀವಿನಿ ಇದೇನಾ ಅನ್ನೋ ಸ್ಪಷ್ಟತೆ ನನಗಿಲ್ಲದೆ ಇದ್ದರೂ ಈ ಗಿಡ ಅತ್ಯಂತ ಒಂದು ಪರಿಮಳ ಬೀರುವಂತಹ ಹೂವನ್ನು ಇಟ್ಕೊಂಡಿರೋದ್ರಿಂದ ಸುತ್ತಮುತ್ತಲ ಪ್ರದೇಶದಲ್ಲಿ ನೀವು ಇದನ್ನು ತುಂಬ ಈಸಿಯಾಗಿ ಒಂದು ಗಮನಿಸ್ಬೋದು. ಒಳ್ಳೆ ಗಮ್ ಅಂತ ಇರುತ್ತೆ. ಹೂಗಳು ಗೊಂಚಲು ಗೊಂಚಲಾಗಿ ಕಾಣ್ತಾ ಇರುವ ಈ ಗಿಡದ ಹೆಸರು ಬಂದ್ಬಿಟ್ಟು ಕನ್ನಡದಲ್ಲಿ ಇದನ್ನು ಸಂಜೀವಿ ಅಂತ, ಸಂಜೀವಿ, ಬಹುಶಃ ಅದಕ್ಕೆ ಸಂಜೀವಿನಿ ಅಂತಾರೇನೋ, ಸಂಜೀವಿ ಅಥವಾ ಕಹಿ ಎಲೆ ಗಿಡ ಅಂತ ಕರೀತಾರೆ. ಕಹಿ ಎಲೆ ಗಿಡ. ನಿಜ ಹೇಳಬೇಕು ಅಂತೇಳಿದ್ರೆ ಇದು ಆಫ್ರಿಕಾ ಮೂಲದ ಒಂದು ಪೊದೆ ಗಿಡ. ಇದು ಇತ್ತೀಚೆಗೆ ಭಾರತ ಉಪಖಂಡದಲ್ಲಿ ಎಲ್ಲ ಕಡೆ ಕಾಣಸಿಗುತ್ತೆ. ಇದರ ಸೈಂಟಿಫಿಕ್ ಹೆಸರು ಬಂದ್ಬಿಟ್ಟು ವರ್ನೋನಿಯಾ ಅಮಿಗ್ಡಲೀನಾ ಅಂತ ಹೇಳಿ, ವರ್ನೋನಿಯಾ ಅಮಿಗ್ಡಲೀನಾ. ಹಾಗೆ ಇಂಗ್ಲೀಷಲ್ಲಿ ಇದನ್ನು ಬಿಟರ್ ಲೀಫ್ ಅಂದರೆ ಕಹಿ ಎಲೆ ಗಿಡ ಅಂತಲೇ ಕರೀತಾರೆ. ಕನ್ನಡದಲ್ಲಿ ಇದನ್ನು ನಾನು ಆಗಲೇ ಹೇಳಿದಂತೆ ಸಂಜೀವಿ, ಸಂಜೀವಿನಿ ಅಲ್ಲ, ಸಂಜೀವಿ ಅಂತ ಕರೀತಾರೆ. ಇನ್ನು ಸಂಜೀವಿನಿಗೆ ಇದ್ದಂಥ ಆಯುರ್ವೇದದ ಒಂದು ರೋಗ ನಿರೋಧಕ ಶಕ್ತಿಗಳು ಇದಕ್ಕೂ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಆಯುರ್ವೇದದಲ್ಲಿ ಜ್ವರ, ಹೊಟ್ಟೆ ಹುಣ್ಣು, ಲಿವರ್ ಸಮಸ್ಯೆ, ಹಾಗೆ ಚರ್ಮ ಕಾಯಿಲೆಗಳಿಗೆ ಇದನ್ನು ಔಷಧಿಯಾಗಿ ಬಳಸ್ತಾರೆ ಅನ್ನೋ ಮಾಹಿತಿ ಇದೆ. ಹಾಗಂತ ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ನಿಮಗೇನಾದ್ರು ಈ ಗಿಡ ಸಿಕ್ಕರೆ ನೀವು ಡೈರೆಕ್ಟಾಗಿ ಬಳಸೋಕೆ ಹೋಗಬೇಡಿ, ವೈದ್ಯರ ಸಲಹೆ ಪಡೆದು ಬಳಸಿ. ಬಹುಶಃ ಈ ಒಂದು ರೋಗ ನಿರೋಧಕ ಅಂಶಗಳು ಈ ಗಿಡದಲ್ಲಿ ಇರೋದ್ರಿಂದ ಅಂತ ಅನಿಸುತ್ತೆ ಇದಕ್ಕೆ ಸಂಜೀವಿನಿ ಅಂತ ಕರೆದ್ರೋ ಗೊತ್ತಿಲ್ಲ. ಆದರೆ ನರ್ಸರಿಯವರು ಹೇಳೋ ರೀತಿ ಇದು ಶ್ರೀಲಂಕನ್ ಸಂಜೀವಿನಿ ಅಲ್ಲ, ನಮ್ಮದೇ ನಾಡಿನ ಸಂಜೀವ ಅಥವಾ ಕಹಿ ಗೆ ಎಲೆ ಗಿಡ ಅಂತ ನೀವು ಕರಿಬಹುದು.
ಸಾಧ್ಯವಾದರೆ ಮನೆ ಪಕ್ಕ ಒಂದು ಬೆಳೆಸಿ, ಸಿಕ್ಕರೆ ಬೆಳೆಸಿ. ಇದು ಕೂಡ ನಿಮಗೆ ಕಟ್ಟಿಂಗ್ಸು ಮತ್ತು ಏರ್ ಲೇಯರಿಂಗು ಎರಡೂ ಒಂದು ವಿಧಾನದಿಂದ ಇದನ್ನು ನೀವು ಪ್ರೊಪಗೇಟ್ ಮಾಡ್ಬೋದು, ಬೆಳೆಸಬಹುದು. ಇದಷ್ಟು ಈ ಗಿಡದ ಒಂದು ವಿಚಾರ. ನಮ್ಮದೇ ನಾಡಿನ ಸಂಜೀವ ಅಥವಾ ಕಹಿ ಎಲೆ ಗಿಡ, ಶ್ರೀಲಂಕನ್ ಸಂಜೀವಿನಿ ಅಲ್ಲ. ಧನ್ಯವಾದಗಳು.